ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಆದಿಕಾಮತ್ ಮತ್ತೆ ಭಾಗ್ಯ ಭೇಟಿ, ಇಬ್ಬರ ಭೇಟಿ ಆಗತ್ತಾ? ಈಗಲೂ ಕೂಡ ಇಲ್ಲಿ ಆದಿಕಾಮತ್ ಭಾಗ್ಯ ಬಗ್ಗೆ ತಪ್ಪು ತಿಳ್ಕೊಂಡೇ ಬಿಡ್ತಾರ? ಏನಾಯಿತು, ಏನು ಕತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮತ್ತು ಕುಸುಮ ಪದೇ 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 ಆದಿಕಾಮತ್ ಮುಂದೆ ಒಂದು ಕೆಟ್ಟ ಒಂದು ಅಭಿಪ್ರಾಯ ಬರೋ ಹಾಗೆ ತೋರಿಸ್ಕೊತಿದ್ದಾರೆ. ಅವತ್ತು ಒಂದು ಗಾಡಿ ಇದು ಜಗಳ, ನಿಜವಾಗ್ಲೂ ಅವರಿಬ್ರದ್ದು ಏನೂ ಕೂಡ ತಪ್ಪಿರಲಿಲ್ಲ. ಇಲ್ಲಿ ಆದಿಕಾಮತ್ ಅವರ ಡ್ರೈವರೇ ಅವರ ಗಾಡಿಗೆ ಗುದ್ಕೊಂಡು ಹೋಗಿದ್ದು. ಬಟ್ ಅವರ ಗಾಡಿ ಮೇಲೆ ತುಂಬ ಪ್ರೀತಿ ಇರೋದ್ರಿಂದ, ಜೊತೆಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ, ಅದರಲ್ಲೂ ತಪ್ಪು ಮಾಡಿ ಎಸ್ಕೇಪ್ ಆಗಿರೋದ್ರಿಂದ ನಿಜವಾಗ್ಲೂ ಅದನ್ನು ಕುಸುಮ ಮತ್ತು ಭಾಗ್ಯಕ್ಕೆ ಸಹಿಸೋಕ್ಕಾಗಿಲ್ಲ. ನ್ಯಾಯದ ಪರವಾಗಿ ನಿಂತ್ಕೊಂಡು ಯಾವಾಗಲೂ ಕೂಡ ನ್ಯಾಯ ಅಂತ ಹೋರಾಡ್ತಕ್ಕಂಥವ್ರು, ಯಾವಾಗ ಆದಿಕಾಮತ್ ಗಾಡಿ ಬಂತು ಆ ಒಂದು ಟೈಮಲ್ಲಿ ಆದಿಕಾಮತ್ತೆ ನಮ್ಮ ಗಾಡಿಗೆ ಮಾಡಿರೋದು ಅಂತ ಅವರನ್ನು ತರಾಟೆಗೆ ತಗೋತಾರೆ. ಅಲ್ಲಿ ಆದಿಕಾಮತ್ಗೆ ಡ್ರೈವರ್ ಸುಳ್ಳು ಹೇಳಿರ್ತಾರೆ, ಆ ಒಂದಿಬ್ಬರು ಹೆಂಗಸ್ ಬಂದು ಕಾರಲ್ಲಿ ನಮ್ಮ ಕಾರ್ಗೆ ಗುದ್ಬಿಟ್ರು ಅಂತ. ಜೊತೆಗೆ ಅದು ಇವರಿಬ್ಬರೇ ಇರ್ಬೋದು ಅಂತ ಕೂಡ ಆದಿಕಾಮತ್ ಗೆಸ್ ಮಾಡ್ತಾರೆ. ಜೊತೆಗೆ ಇಲ್ಲಿ ಆದಿಕಾಮತ್ ದುಡ್ಡು ಕೊಟ್ಟರೆ ಹೋಗ್ತಾರೆ ಅನ್ಕೊಂಡಿದ್ದೆ, ದುಡ್ಡನ್ನು ಕೂಡ ಕೊಡ್ತಾರೆ. ದುಡ್ಡು ಕೊಡ್ತಿದ್ದಾಗೆ ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ಬಿಡುತ್ತೆ ಕುಸುಮ ಮತ್ತು ಭಾಗ್ಯಗೆ. ಹಾಗಾಗಿ ಇಲ್ಲಿ ಕುಸುಮ ಅವರಂತೂ ಒಂದು ಹೆಜ್ಜೆ ಇಟ್ಟಿದ್ದೆ ತಡ, ತಮ್ಮ ತಂಟೆಗೆ ಬಂದವರು ಇನ್ನೆಂದೂ ಕೂಡ ತಮ್ಮ ತಂಟೆಗೆ ಬರಬಾರ್ದು, ಆ ರೀತಿ ಬುದ್ಧಿ ಕಲಿಸ್ಬೇಕು ಅನ್ಕೊಂಡಿದ್ದೆ ಗ್ಲಾಸನ್ನೇ ಒಡೆದು ಚೂರು ಚೂರು ಮಾಡಿಬಿಡ್ತಾರೆ. ಜೊತೆಗೆ ಆ ದುಡ್ಡನ್ನು ಕೊಟ್ಟು ವಾಪಸ್ ಕೊಟ್ಟು ಇದಲ್ಲಿ ಗಾಡಿ ರೆಡಿ ಮಾಡಿಸ್ಕೊಪ್ಪ ಅಂತ ಹೇಳಿ ಮನೆ ಕಡೆ ಬರ್ತಾರೆ. ಇದರಿಂದಾಗಿ ಮೊದಲೇ ಫ್ರಸ್ಟ್ರೇಟ್ ಆಗಿರ್ತಾರೆ ಆದಿಕಾಮತ್. ಜೊತೆಗೆ ಇನ್ನೊಮ್ಮೆ ಮತ್ತೆ ಇಲ್ಲಿ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಯಾರಿಗೋ ಆರ್ಡರ್ ಕೊಟ್ಟಿದ್ದಾರೆ. ಬಟ್ ಆ ಆರ್ಡರ್ ತೊಗೊಂಡಿದ್ದಾರೆ, ಎಲ್ಲನೂ ಕೂಡ ಊಟ ಎಲ್ಲ ಮಾಡಿದ್ದೆ ತಿಂಗಳಲ್ಲಿ ಕೊಡ್ತೀನಿ ಅಂತ ಹೇಳಿ ಕೈ ಎತ್ಬಿಟ್ಟಿದ್ದಾರೆ. ಭಾಗ್ಯ ಎಷ್ಟು ಬಾರಿ ಬಂದು ಹುಡುಕಿದ್ರು ಕೈಗೆ ಸಿಗ್ತಾ ಇಲ್ಲ. ಫೈನಲಿ ಕುಸುಮ ಅವರೇ ಭಾಗ್ಯ ಜೊತೆ ಬಂದಿದ್ದಾರೆ. ಭಾಗ್ಯ ಜೊತೆ ಬಂದಿದ್ದೆ ಆ ವ್ಯಕ್ತಿ ಮನೆಗೆ ಹೋಗಿದ್ದಾರೆ. ವ್ಯಕ್ತಿ ಮನೆಯಲ್ಲಿಲ್ಲ. ಮನೆಗೆ ಬರ್ತಿದ್ದಂಥ ವ್ಯಕ್ತಿ ಇವರಿಬ್ಬರನ್ನ ನೋಡಿದ್ದೆ ಪಕ್ಕದ ರೋಡಲ್ಲಿ ಎಸ್ಕೇಪ್ ಆಗೋಕೆ ಹೋಗ್ತಿದ್ದಾರೆ. ಅದನ್ನು ನೋಡಿದ್ದ ಅವರಿಬ್ಬರು ಕೂಡ ಫೈನಲಿ ಆ ವ್ಯಕ್ತಿಯನ್ನ ಅಟ್ಟಾಡಿಸ್ಕೊಂಡು ಓಡ್ತಾರೆ ಓಡ್ತಾರೆ ಓಡ್ತಾರೆ. ಫೈನಲಿ ಚೇಸ್ ಮಾಡಿ ಹೋಗಿದ್ದೆ ಆ ವ್ಯಕ್ತಿಯನ್ನ ಹಿಡ್ದೇ ಬಿಡ್ತಾರೆ. ಹಿಡಿದದ್ದಕ್ಕೂ ಈ ಕಡೆ ಆದಿಕಾಮತ್ ಭಾಗ್ಯನೇ ಭೇಟಿ ಮಾಡೋದಕ್ಕೆ ಕಾರಲ್ಲಿ ಹೋಗ್ತಾ ಇರ್ತಾರೆ. ಇವರಿಬ್ಬರನ್ನ ನೋಡಿ ಗಾಡಿ ನಿಲ್ಸು, ಏನು ಇವರಿಬ್ರು ಕತೆ, ಎಲ್ಲಿ ಹೋದ್ರು ಇವರೇ ಸಿಗ್ತಾರೆ, ಎಲ್ಲಿ ಹೋದ್ರು ಗಲಾಟೆ ಮಾಡ್ತಿರೋದೇ ಅಲ್ಲ ಕೆಲಸ, ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಬೀದಿ ಬೀದಿಲು ಗಲಾಟೆ ಮಾಡೋದೇನ ಇವ್ರ ಕೆಲಸ ಅಂತ ಅನ್ಕೊಂಡೆ ನೋಡ್ತಿದ್ದಾರೆ ಆದಿಕಾಮತ್. ಇತ್ತ ಕಡೆ ಭಾಗ್ಯ ಮತ್ತೆ ಕುಸುಮ ನೀವು ಮಾಡಿದ್ದು ಸರಿನಾ, ಈ ರೀತಿ ಮಾಡ್ಬೋದಾ, ಕೈ ಎತ್ತಬಹುದಾ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಆ ವ್ಯಕ್ತಿ ನನ್ನ ಹತ್ರ ದುಡ್ಡಿಲ್ಲ ಅದು ಇದು ಅಂದಾಗ ಇಲ್ಲಿ ಕುಸುಮರು ಗೊತ್ತು ಇಂಥವ್ರ ನಾಟಕ ಎಲ್ಲ, ಅದಕ್ಕೋಸ್ಕರನೇ ಕುಸುಮ ಆಂಟಿ ಹಾಗೆ ಜೇಬಿಂದ ಪರ್ಸನ್ನ ತಗೊಂಡಿದ್ದೆ, ತಮ್ಮ ದುಡ್ಡು ಎಷ್ಟಿತ್ತು ಅಷ್ಟನ್ನು ತಗೊಂಡಿದ್ದೆ, ಇನ್ನೊಂದ್ಸತಿ ಈ ರೀತಿ ಮಾಡಿದ್ರೆ ಏನು ಮಾಡ್ತೀನಿ ನೋಡ್ತಾ ಇರು, ನನ್ನ ದುಡ್ಡು ಎಷ್ಟಿದೆಯೋ ಅಷ್ಟು ತೊಗೊಂಡಿದ್ದೀನಿ, ಉಳಿದಿರೋ ದುಡ್ಡು ಇಲ್ಲೇ ಇಟ್ಟಿದ್ದೀನಿ ಅಂತ ಹೇಳಿ ಕೊಟ್ಟು ಕಳಿಸ್ತಾರೆ. ನಂತರ ಇಲ್ಲಿ ನೋಡಿದ್ಯಾ ಭಾಗ ಯಾವ ರೀತಿಯಲ್ಲೇ ಮೋಸ ಮಾಡ್ತಾರೆ ಅಂತ, ಇನ್ನು ಮುಂದೆ ಯಾರಿಗೂ ಸಾಲ ಕೊಡಬಾರ್ದು, ಈ ಕೈಯಲ್ಲಿ ಆರ್ಡರ್ ಕೊಟ್ಟರೆ ಆ ಕೈಯಲ್ಲಿ ದುಡ್ಡು ಇಸ್ಕೋಬೇಕು, ಗೊತ್ತಾಯ್ತಾ, ಈಗೇನೋ ನಾನು ಬಂದೆ ಅಂತೆಲ್ಲ ಹೇಳ್ತಾರೆ. ಇದನ್ನೆಲ್ಲ ನೋಡಿದ್ದೆ, ಓ ಇವರು ಹಗಲು ದರೋಡೆನೂ ಕೂಡ ಮಾಡ್ತಾರಾ ಅಂತ ಹೇಳಿ ಇಲ್ಲಿ ಆದಿ ಕಾಮತ್ ಅನ್ನಿಸ್ತದೆ. Because ಅವರ ಡ್ರೈವರ್ ಕೂಡ ಇಲ್ಲಿ ಇವರಿಬ್ಬರು ವಿಷಯ ಏನಾದರೂ ಗೊತ್ತಾಗ್ಬಿಟ್ರೆ ಸಾಹೇಬ್ರಿಗೆ ನನ್ನ ಮೇಲೆ ಬೈದು ಬಿಡ್ತಾರೆ, ನನ್ನ ಮೇಲೆ ರೇಗ್ ಬಿಡ್ತಾರೆ, ಯಾಕಂದರೆ ನಾನು ಅವ್ರ ಕಾರ್ಗೆ ಡಿಕ್ಕಿ ಹೊಡೆದಿರೋದು, ಬಟ್ ಸುಳ್ಳು ಬೇರೆ ಹೇಳ್ಬಿಟ್ಟಿದ್ದೀನಿ, ಅವ್ರೇನಾದರೂ ಬಂದು ಸತ್ಯಗತ್ಯ ಹೇಳ್ಬಿಟ್ರೆ ಏನಪ್ಪ ಮಾಡೋದು ಅಂತ ಹೆದರ್ಕೋತಿರ್ತಾರೆ. ಬಟ್ ಅಷ್ಟರಲ್ಲಿ ಆದಿ ಕಾಮತ್ ಅವರಿಬ್ಬರನ್ನ ನಾನು ಆಲ್ರೆಡಿ ಭೇಟಿ ಮಾಡಿದ್ದೀನಿ, ನೀವೇ ಹೇಳಿದ್ರಲ್ವ ನಮ್ಮ ಗಾಡಿಗೆ ತರ್ಚಿದ್ದು ಅವರೇ ಅಂತ, ದುಡ್ಡು ಕೂಡ ಕೊಡೋಕೆ ಹೋಗಿದ್ದೆ, ಕಲ್ಲು ಬೇರೆ ಎಷ್ಟು ನನ್ನ ಗ್ಲಾಸ್ ಬೇರೆ ಹೊಡೆದಾಕಿದ್ರು, ಈ ಹೆಂಗಸ್ರೇ ಸರಿ ಇಲ್ಲ ಇವರಿಬ್ರು ಅಂತ ಅನ್ನಿಸ್ತದೆ, ಏನು ಗಲಾಟೆ ಜಗಳ ಗಂಟೆ ಇರು ಅಂತ ಅಂತಿದ್ದಾಗೆ ಇಲ್ಲಿ ಡ್ರೈವರ್ಗೆ ಹುಕುಂ ಕೊಟ್ಟಂಗೆ ಆಗ್ಬಿಡುತ್ತೆ. ಹೆಂಗೋ ನಾನು ಎಸ್ಕೇಪ್ ಆಗ್ಬಿಡೋಣ ಅವ್ರ ಮೇಲೆ ಅಂದ್ಕೊಂಡಿದ್ದೆ. ಹೌದು ಸರ್ ಹೌದು, ಈ ಹೆಂಗಸೆ ಸರಿ ಇಲ್ಲ ನೋಡಿ, ಬಾಗ್ಲು ದರೋಡೆ ಮಾಡ್ತಿದ್ದಾರೆ, ಬೆಳ್ಳಂ ಬೆಳಗ್ಗೆನೆ ದುಡ್ಡು ಪೀಕ್ತಿದ್ದಾರೆ ಬೇರೆಯವ್ರ ಹತ್ರ ಅಂತೆಲ್ಲ ಹೇಳ್ತಾರೆ. ಅಷ್ಟರಲ್ಲಿ ಯಾವ ವ್ಯಕ್ತಿ ಕುಸುಮ ಅವರಿಂದ ತದಕಿಸ್ಕೊಂಡಿದ್ರು ಅದೇ ವ್ಯಕ್ತಿಯನ್ನ ಇಲ್ಲಿ ಆದಿ ಕಾಮತ್ ನಿಲ್ಲಿಸ್ತಾರೆ. ನೋಡಿ, ಆ ಇಬ್ಬರೇ ಹೆಂಗಸರು ನಿಮ್ಮ ಹತ್ರ ಯಾಕೆ ಗಲಾಟೆ ಮಾಡ್ತಾ ಇದ್ರು, ಏನು ಮಾತಾಡ್ತಿದ್ರು ಅವರು, ಯಾಕೆ ನಿಮ್ಮ ಪರ್ಸನ್ ಎಲ್ಲ ತಗೊಂತಾ ಇದ್ರಲ್ಲ ಅಂತ ಪ್ರಶ್ನೆ ಮಾಡಿದಾಗ, ಏನೋ ಈ ಮನುಷ್ಯ ದೊಡ್ಡ ವ್ಯಕ್ತಿ ಥರ ಇದ್ದಾರೆ, ನಾನೇನಾದರೂ ಅವ್ರಿಗೆ ಮೋಸ ಮಾಡಿ ತಲೆ ಮರೆಸ್ಕೊಂಡು ಓಡಾಡ್ತಿದ್ದೆ ಅನ್ನೋ ವಿಷಯ ಗೊತ್ತಾದರೆ ಖಂಡಿತವಾಗ್ಲೂ ಇವರು ಕೂಡ ನನ್ನನ್ನು ಹೊಡೆದಾಕ್ಬಿಡ್ಬೋದು, ಇಲ್ಲಪ್ಪ ಸುಳ್ಳು ಹೇಳೋದೇ ಒಳ್ಳೇದು ಅಂದಾಗ, ಅಯ್ಯೋ ಅವರಿಬ್ರು ಸರಿ ಇಲ್ಲ, ಸುಮ್ಮನೆ ನನ್ನ ಹತ್ರ ದುಡ್ಡು ಬಂದು ಈಸ್ಕೊಂಡು ಕಿತ್ಕೊಂಡು ಹೋದರು, ಏನು ಮಾಡೋದು ಈ ಕಾಲದಲ್ಲಿ ಅಂತ ಹೇಳಿ ಅವರು ಕೂಡ ಹೋಗ್ತಾರೆ. ಫೈನಲಿ ಮತ್ತೊಮ್ಮೆ ಭಾಗ್ಯ ಕುಸುಮ ಬಗ್ಗೆ ಇಲ್ಲಿ ಆದಿಕಾಮ ತಪ್ಪು ತಿಳ್ಕೊತಾರೆ. ಜೊತೆಗೆ ಕುಸುಮ ಮತ್ತೆ ಭಾಗ್ಯನ ಕೂಡ ಮಾತನಾಡಿಸ್ತಾರೆ. ಏನ್ರಿ ನಿಮಗೆ ಮಾಡೋ ಕೆಲಸ ಇಲ್ವಾ, ಈ ರೀತಿ ಇಲ್ಲ ಬೀದ್ ಬೀದಿಲಿ ಗಲಾಟೆ ಮಾಡೋದು, ಹಗಲು ದರೋಡೆ ಮಾಡೋದು ಇದೇ ಆಗೋಯ್ತಲ್ಲ ಅಂತಿದ್ರೆ ನಿನಗೇನಪ್ಪ ಮಾಡೋಕೆ ನಿನಗೆ ಕೆಲಸ ಇಲ್ವಾ, ಎಲ್ಲಿ ಹೋದ್ರು ನಮಗೆ ಬರ್ತೀಯಲ್ಲ ನೀನು ಸುತ್ಕೊಂಡು ಸುತ್ಕೊಂಡು, ಏನೋ ದೊಡ್ಡ ಮನುಷ್ಯ ಹಾಗೆ ಹಿಂಗೆ ಮಾಡೋಕೆ ಬೇಕಾದಷ್ಟು ಕೆಲಸ ಇದೆ ಅಂತೆಲ್ಲ ಹೇಳ್ತೀಯ, ನೋಡಿದ್ರೆ ಬರೀ ಇಲ್ಲೇ ತಿರುಗ್ತಿರ್ತೀಯಲ್ಲ ಅಂತ ಹೇಳಿ ಇನ್ನು ಮುಂದೆ ಕಣ್ಣು ಕಾಣಿಸ್ಕೊಂಡ್ರೆ ನಾನು ಏನು ಮಾಡ್ತೀನಿ ಗೊತ್ತಾ ಅಂತ ಹೇಳಿ ಆವಾಜ್ ಹಾಕ್ತಾರೆ. ನಂತರ ಇಂಥವ್ರ ಸಾವಾಸನೆ ಬೇಡ ಅಂತ ಆದಿಕಾಮತ್ ಹೋಗ್ತಾರೆ. ನಂತರ ಕುಸುಮ ಭಾಗ್ಯ ಕೂಡ ಕ್ಯಾಂಟೀನ್ಗೆ ಹೋಗ್ತಾರೆ. ನಂತರ ಆ ಕಡೆ ಕಿಶನ್ ಭಾಗ್ಯಗೆ ಕಾಲ್ ಮಾಡಿದ್ದೆ, ಅಣ್ಣ ಭೇಟಿ ಮಾಡ್ಬೇಕಂತ ಕೆಫೆಲಿ ಭೇಟಿ ಮಾಡ್ಲಿಕ್ಕೆ ಹೋಗಿ ಅಂತ ಹೇಳಿದಾಗ ಖಂಡಿತ ಹೊರಡ್ತಾ ಇದ್ದೀನಿ ಅಂತ ಭಾಗ್ಯ ಕೂಡ ಹೊರಡ್ತಾರೆ. ಅತ್ತ ಕಡೆ ಆಲ್ರೆಡಿ ಆದಿ ಅವರು ಕೆಫೆಗೆ ಬಂದಿದ್ದಾರೆ. ಕಿಶನ್ ಕಾಲ್ ಮಾಡಿದ್ದೆ, ಅಲ್ಲಿ ಅಣ್ಣ ನೀನು ಹೋದ್ಯಾ, ಭಾಗ್ಯ ಅವರು ಬಂದಿದ್ದಾರೆ ಅಂತ ಹೇಳಿದಾಗ, ಇಲ್ಲ ನಾನು ಒಳಗಡೆ ಹೋಗಿಲ್ಲ, ಈಗ ತಾನೇ ಬಂದೆ, ಬಂದಿರ್ಬೋದು ಅಂತ ಅನ್ಸುತ್ತೆ, ಯಾಕೆ ನಿನಗೆ ಗೊತ್ತಿಲ್ವಾ ಅಂದಾಗ ನಾನು ಕಾಲ್ ಮಾಡಿದ್ದೆ, ಆಗ ಅವ್ರು ಹೊರಟಿದ್ದೀನಿ ಅಂತ ಹೇಳಿದರು, ಇಷ್ಟೊತ್ತಿಗೆ ಆಲ್ರೆಡಿ ಬಂದಿರ್ಬೋದು ಅಂದಾಗ ಖಂಡಿತ ಅವ್ರ ಜೊತೆ ಮಾತಾಡ್ತೀನಿ ಅಂದಾಗ, ಖಂಡಿತ ಅಣ್ಣ ನೀನು ಒಮ್ಮೆ ಅವ್ರ ಜೊತೆ ಮಾತಾಡು, ಖಂಡಿತವಾಗ್ಲೂ ನಿನ್ಗಿಷ್ಟ ಆಗತ್ತೆ ಅಂತ ಹೇಳ್ತಾರೆ. ಖಂಡಿತ ಸ್ವಾಭಿಮಾನ ಅದು ಇದು ಇಲ್ಲ ಅಂದರೆ ಖಂಡಿತ ನಂಗೆ ಅವ್ರು ಇಷ್ಟ ಆಗೋದಿಲ್ಲ. ಮೊದಲೇ ಹೇಳ್ತಿದ್ದೀನಿ, ಮಿಡಲ್ ಕ್ಲಾಸ್ ಅಂದರೆ ನನಗೆ ಆಗೋದಿಲ್ಲ. ಅಂಥದ್ರಲ್ಲಿ ಇಂಥ ಹೆಂಗಸ್ರೆಲ್ಲ ಹೇಗೆ ದುಡ್ಡುಗೋಸ್ಕರ ಏನು ಮಾಡ್ತಾರೆ ಅಂತ ಗೊತ್ತದ. ನಾನು ಅವ್ರು ಮಾತಾಡ್ತಿದ್ದಾಗಲೇ ತಿಳ್ಕೊತೀನಿ, ಅವ್ರು ನಾಟಕ ಮಾಡ್ತಿದ್ದಾರೆ ಅಥವಾ ನಿಜವಾಗ್ಲೂ ಸ್ವಾಭಿಮಾನಿಗಳ ಅಥವಾ ಸ್ವಾಭಿಮಾನ ಇರೋ ರೀತಿ ನಟಿಸ್ತಿದ್ದಾರಾ ಅಂತ. ಒಂದು ಪಕ್ಷ ಏನಾದರೂ ಅವರು ಸ್ವಾಭಿಮಾನ ಇಲ್ಲದೆ ನಾಟಕ ಮಾಡ್ತಿದ್ರೆ ಖಂಡಿತ ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಿಲ್ಲ. ನಾನು ನನ್ನ ಮನೇನ ಇಷ್ಟು ವರ್ಷ ಕಾಪಾಡ್ಕೊಂಡು ಬಂದಿದ್ದೀನಿ, ಇನ್ಯಾರಿಗೋ ಕೊಟ್ಟು ನನ್ನ ಮನೇನ ಚೂರು ಚೂರು ಮಾಡೋದಿಲ್ಲ. ಹೇಳ್ತಾ ಇದ್ದೀನಿ, ಮದುವೆ ಮುರಿದು ಬೀಳುತ್ತೆ ಅಂತ ಹೇಳ್ತಾರೆ. ಖಂಡಿತ ಅಣ್ಣ, ನೀನೇನು ಯೋಚನೆ ಮಾಡಬೇಡ, ಆ ರೀತಿ ಆಗಲ್ಲ, ನನಗೆ ಪೂರ್ಣ ವಿಶ್ವಾಸ ಇದೆ. ನೀನು ಭಾಗ್ಯ ಅವ್ರ ಜೊತೆ ಮಾತಾಡಿದ್ರೆ ನಿನಗೆ ಗೊತ್ತಾಗುತ್ತೆ ಅವ್ರು ಎಂಥ ಸ್ವಾಭಿಮಾನಿ ಹೆಂಗಸು ಅಂತ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ನೋಡೋಣ ಅಂತ ಅನ್ಕೊಂಡೆ, ಅದಕ್ಕೆ ಮತ್ತು ಒಳಗಡೆ ಬರ್ತಾರೆ. ಭಾಗ್ಯ ಇನ್ನೂ ಬಂದಿಲ್ಲ, ಅಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡ್ತಿದ್ದಾರೆ. ಅಲ್ಲಿ ಮ್ಯಾನೇಜರ್ ಬಂದಿದೆ, ಅದಕ್ಕೆ ಮತ್ತು ಅವ್ರನ್ನ ಹೊಗಳುತ್ತಾರೆ. ಜೊತೆಗೆ ನಾನು ನಿಮಗೆ ಪ್ರೊಫೈಲ್ ಕಳಿಸಿದ್ದೆ, ನಮಗೂ ಒಂದಷ್ಟು ಬಿಸ್ನೆಸ್ಗೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊಂಡಾಗ ಸರಿ ಆಯಿತು, ನನ್ನ ವಿಸಿಟಿಂಗ್ ಕಾರ್ಡನ್ನು ಕೊಡ್ತಿದ್ದೀನಿ, ಇಮೇಲ್ ID ಇದೆ, ಅದಕ್ಕೆ ನಿಮ್ಮ ಪ್ರೊಫೈಲ್ ಕಳಿಸಿ ಅಂತ ಕೂಡ ಹೇಳ್ತಾರೆ. ತದನಂತರ ನಾನು ಒಬ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಅವ್ರು ಬರೋ ತನಕ ನಾನು ಯಾವುದೇ ಆರ್ಡರ್ ಮಾಡೋದಿಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಭಾಗ್ಯ ಕೂಡ ಆಲ್ರೆಡಿ ಕಿಶನ್ ಅಣ್ಣ ಬಂದಿರ್ಬೋದೇನೋ ಅಂತ ಅನ್ಕೊಂಡು ಬರ್ತಾರೆ. ಆದಿಕಾ ಮತ್ತು ನೋಡಿದ್ದೆ ಕಿಶನ್ ಅಣ್ಣ ಅಂತ ಗೊತ್ತಾಗೋದಿಲ್ಲ. ಏನಪ್ಪ ಈ ಮನುಷ್ಯ ಇಲ್ಲೂ ಬಂದರೆ ಎಲ್ಲಿ ಹೋದ್ರೂ ಬರ್ತಾರಲ್ಲ, ಈಗೇನಾದರೂ ಕಿಶನ್ ಅಣ್ಣನ ಜೊತೆ ಮಾತಾಡ್ತಾ ಇದ್ದು ಇವ್ರು ಗ್ಲಾಸನ್ನು ಹೊಡೆದಾಕಿದೀವಿ ಅಂತ ಕೋಪ ಮಾಡ್ಕೊಂಡು ಬಂದು ಜಗಳ ಮಾಡಿದ್ರೆ ಏನು ಮಾಡೋದು, ಕಿಶನ್ ಅಣ್ಣ ನಮ್ಮ ಬಗ್ಗೆ ತಪ್ಪು ತಿಳ್ಕೊಬಹುದು, ಏನು ಮಾಡಲಿ ನಾನು ಅಂತ ಅನ್ಕೊಂಡಿದ್ದೆ. ಅವ್ರ ಕಣ್ಣ ಕಾಣಿಸ್ಕೊಳ್ಳೋದು ಬೇಡ ಅಂತ ಆ ಕಡೆ ಹೋಗಿ ಕೂತ್ಕೊಂಡ್ಬಿಡ್ತಾರೆ. ಈ ಕಡೆ ಆದಿ ಭಾಗ್ಯಗೆ, ಆ ಕಡೆ ಭಾಗ್ಯ ಆದಿಗೆ ವೆಯ್ಟ್ ಮಾಡ್ತಿದ್ದಾರೆ. ಇಬ್ರಿಗೂ ಗೊತ್ತಿಲ್ಲ ನಾವು ವೆಯ್ಟ್ ಮಾಡ್ತಿರೋದು ಇವರೇ ಅಂತ. ಜೊತೆಗೆ ಆದಿಕಾ ಮತ್ತು ಭಾಗ್ಯನ ನೋಡೂ ಇಲ್ಲ. ಒಮ್ಮೆಲೆ ಆ ಒಂದು ಕೆಫೆಯಲ್ಲಿ ಒಂದು ಗಲಾಟೆ ಆಗತ್ತೆ. ಪಾಪ ಆ ಹೋಟೆಲ್ನವರು ಅಲ್ಲಿರೋ ಜನದ ಮೇಲೆ ಕೂಗಾಡ್ತಾರೆ, ಕಿರ್ಚಾಡ್ತಾರೆ, ತಪ್ಪು ಮಾಡಿಲ್ಲ ಅಂದ್ರು. ಆಗ ಭಾಗ್ಯ ಬಂದು ಅವ್ರ ಪರವಾಗಿ ನಿಂತು ನ್ಯಾಯವನ್ನ ಕೇಳ್ತಿದ್ದಾರೆ. ಬಟ್ ಇದು ಯಾವುದು ಆದಿಕಾಮತ್ಗೆ ಗೊತ್ತಿಲ್ಲ. ಗಲಾಟೆ ಏನೋ ಆಗ್ತದೆ, ಮತ್ತೆ ಇದೇ ಹೆಂಗಸು ಅನ್ಕೊಂಡಿದ್ದೆ ಕೇಳ್ತಾರೆ. ಅಲ್ಲಿ ಸರ್ವ್ ನಿಜ ಹೇಳೋಕೆ ಹೋದರೆ ಮ್ಯಾನೇಜರ್ ಬಂದಿದ್ದೆ, ಆ ಹೆಂಗಸು ಸರಿ ಇಲ್ಲ ಸರ್, ದುಡ್ಡಿಲ್ಲ ಏನಿಲ್ಲ, ಇಂಥ ಕೆಫೆಗೆ ಬರ್ತಾರೆ, ಯೋಗ್ಯತೆ ಇಲ್ಲ ಅಂದರೂ ಕುಡಿದ್ಬಿಟ್ಟು ದುಡ್ಡು ಕೊಡಿ ಅಂದರೆ ಹಿಂಗೆ ಜಗಳ ಮಾಡ್ತಾರೆ ಅಂತ ಸುಳ್ಳು ಹೇಳ್ಬಿಡ್ತಾರೆ. ಇದರಿಂದಾಗಿ ಆದಿ ಕಾಮತ್ಗೆ ಮತ್ತೆ ಭಾಗ್ಯ ಮೇಲೆ ತಪ್ಪು ಭಾವನೆ ಉದ್ಭವ ಆಗ್ತದೆ. ಆ ಕಡೆ ತಾಂಡವ್ ಕೂಡ ಆಫೀಸಲ್ಲಿ ಭಾಗ್ಯ ಇಂದ ಸಿಕ್ಕಿರೋ ಕೆಲಸ ಅಂತ ಮತ್ತೆ ಫ್ರಸ್ಟ್ರೇಷನ್ಗೆ ಒಳಗಾಗ್ತಿದ್ದಾರೆ. ಇದರಿಂದ ಸೇಡ್ ತೀರಿಸ್ಕೋಬೇಕು ಅಂತಿದ್ದಾರೆ. ಜೊತೆಗೆ ಇಲ್ಲಿ ಆದಿ ಕಾಮತ್ನ ಅದಕ್ಕೋಸ್ಕರ ಭೇಟಿ ಮಾಡಿ ಭಾಗ್ಯ ಬಗ್ಗೆ ಇನ್ನೊಂದಷ್ಟು ಸುಳ್ಳನ್ನು ಹೇಳಿ ಮತ್ತೆ ಆದಿ ಕಾಮತ್ಗೆ ಭಾಗ್ಯ ಬಗ್ಗೆ ಮತ್ತಷ್ಟು ಬ್ಯಾಡ್ ಒಪಿನಿಯನ್ಸ್ ಕ್ರಿಯೇಟ್ ಆಗೋದ್ರ ಜೊತೆಗೆ ಇವರೇ ಭಾಗ್ಯ ಅಂತ ಗೊತ್ತಾದರೆ ಖಂಡಿತವಾಗ್ಲೂ ಕೂಡ ಮದುವೆ ನಿಲ್ಲಿಸ್ತಾರೆ. ಹಾಗಿದ್ರೆ ಇಲ್ಲಿ ಆದಿ ಕಾಮತ್ಗೆ ಭಾಗ್ಯ ಇವರೇ ಅಂತ ಗೊತ್ತಾಗ್ತಿದ್ದಾಗೆ ಖಂಡಿತ ಶಾಕ್ಯ ಒಳಗಾಗಿ ಆಕೆ ಸರಿನೇ ಇಲ್ಲ, ಆಕೆ ಒಳ್ಳೆಯವರೇ ಅಲ್ಲ, ಜಗಳ ಗಂಟಿ ಹಾಗೆ ಹೀಗೆ ಅಂದ್ಕೊಂಡಿದ್ದೆ, ಖಂಡಿತವಾಗ್ಲೂ ಈ ಮದುವೆ ನಡೆಯೋದಿಲ್ಲ ಅಂತ ಹೇಳಿ ಇಲ್ಲಿ ಪೂಜಾ ಕಿಶನ್ ಮದುವೆಯನ್ನು ನಿಲ್ಲಿಸೇ ಬಿಡ್ತಾರೆ ಆದಿ ಕಾಮತ್. ಜೊತೆಗೆ ಇದರ ಮುಖಾಂತರ ತಾಂಡವ್ ಭಾಗ್ಯನ ಸೋಲ್ಸೇ ಬಿಡ್ತಾರ. ಜೊತೆಗೆ ಇಲ್ಲಿ ಗಲಾಟೆ ಆಗ್ತಿರೋ ಜಾಗಕ್ಕೆ ಪೊಲೀಸ್ ಅವ್ರು ಏನಾದರೂ ಎಂಟ್ರಿ ಕೊಡ್ತಾರ, ಭಾಗ್ಯ ಏನಾದರೂ ಅರೆಸ್ಟ್ ಆಗೋ ಸಾಧ್ಯತೆ ಇದೆಯಾ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.